ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನಮ್ಮ ಶತ್ರುಗಳನ್ನ ಹೇಗೆ ಅವರಿಂದ ಒಂದು ಜಯ ಹೊಂದಬೇಕು ಅಂತ ಅನ್ನೋದು ಒಂದು ಮಂತ್ರ ಇದು. ಈ ಮಂತ್ರನ ನೀವು ಯಾಕೆಂದರೆ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಶತ್ರುಗಳು ಜಾಸ್ತಿ ಇದ್ದಾರೆ, ಶತ್ರುಗಳು ಜಾಸ್ತಿ ಇದ್ದಾರೆ, ನಮಗೆಲ್ಲೋದ್ರೂ ಶತ್ರುಗಳು ತೊಂದರೆ ಮಾಡ್ತಿರ್ತಾರೆ, ನಾವು ಮನೇಲಿ ಇರೋಕ್ಕೆ ಬಿಡಲ್ಲ, ಮಕ್ಕಳು ಮರಿಗೆಲ್ಲ ಮಾಡಿಸ್ತಾ ಇರ್ತಾರೆ, ಭಾಳ ತೊಂದರೆ ಆಗಿದೆ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ದೀರಾ. ಅದಕ್ಕೆ ನಿಮಗೆ ನೀವೇ ಮಾಡ್ಕೊಳ್ಳೋ ಅಂಥ ಈ ಒಂದು ಮಂತ್ರ ಇದು. ಈ ಮಂತ್ರನ ನೀವು ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಈ ಥರ ಇದ್ದಾಗ ನೀರಿನಲ್ಲಿ 108 ಸಾರಿ ನೀವು ನಿಂತು ಅಲ್ಲಿ ಒಂದು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ನಂತರ ಇದನ್ನು ಯಾವುದಾದ್ರೂ ಒಂದು ಸಿದ್ಧಿ ಆದ ನಂತರ ಒಂದು ಹಳ್ಳದ ಒಂದು ಏನು ಹೇಳ್ತೀರ ನೀವು, ಹಳ್ಳದ್ದು ದಂಡೆ ಅಥವಾ ದಿಬ್ಬ ಅಂತ ಹೇಳ್ತೀವಿ ನಮ್ಮ ಕಡೆ, ಅದನ್ನೆಲ್ಲ ಹಳ್ಳದ ಒಂದು ದಂಡೆ ಅಂತ ಹೇಳ್ತಾರಲ್ಲ ಅದು ಅಂತ ಬರುತ್ತೆ. ಆ ರೀತಿ ಹಳ್ಳದ ದಂಡೆ ಮೇಲೆ ಕುಳಿತುಕೊಂಡು ಈ ಮಂತ್ರನ ಜಪ ಮಾಡಬೇಕು. ಇದನ್ನು 21 ದಿವಸ ಮಂತ್ರವನ್ನು 1001 ಸಲವರೆಗೆ ಜಪಿಸಬೇಕು. 21 ದಿವಸ ಆದ ನಂತರ ಯಾರಿಗಾದರೂ ಪ್ರಯೋಗ ಮಾಡಿದ್ದರೆ, ಯಾರಿಗಾದ್ರು ಪ್ರಯೋಗ ಮಾಡಿರ್ತಾರೆ, ಆ ವೈರಿಯ ಒಂದು ಫೋಟೋ ಮುಂದಿಟ್ಕೋಬೇಕು. ಅದರ ಮೇಲೆ ವೈರಿಯ ಒಂದು ಬಟ್ಟೆ ತುಂಡಾಗಲಿ ಅಥವಾ ಅವರ ಎಡಗಾಲಿನ ಮಣ್ಣಾಗಲಿ ಇಟ್ಕೋಬೇಕು. ಆ ಬಟ್ಟೆಯ ಮೇಲೆ ವೈರಿಯ ಹೆಸರನ್ನ ಬರೆದು ಸ್ವಲ್ಪ ಕುಂಕುಮ ಹಾಕಿ, ಸ್ವಲ್ಪ ಕುಂಕುಮವೆಲ್ಲ ಹಾಕಿಬಿಟ್ಟು ಈ ಮಂತ್ರನ ಮತ್ತೆ 7 ಬಾರಿ ಜಪ ಮಾಡಬೇಕು. ಅಂದರೆ 7 ಬಾರಿ ಮಂತ್ರಿಸ್ಬೇಕು, ಆ ಮಂತ್ರನ ಹೇಳ್ಕೋಬೇಕು. ನಂತರ ಈ ಬಟ್ಟೆಯ ಗಂಟನ್ನ ಒಂದು ಗಂಟು ರೀತಿ ಕಟ್ಟಬೇಕು. ಬಟ್ಟೆ ಗಂಟು ಎಲ್ಲ ಇದನ್ನೇನಿರುತ್ತಲ್ವ, ಅದರೊಳಗೆ ಏನಿರುತ್ತೆ, ಅವರ ಬಟ್ಟೆ ಇರುತ್ತಲ್ವ, ಅವ್ರ ಬಟ್ಟೆ ಮೇಲೇ ಇದನ್ನು ಬರಿತೀರಾ. ಬರೆದು ಅಥವಾ ಸಿಕ್ಕಲಿಲ್ಲ ಅಂದರೆ ಮಣ್ಣು ಈ ಥರ ಯಾವ್ದಾದ್ರು ಒಂದಿರುತ್ತೆ, ಅದನ್ನು ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿಬಿಟ್ಟು ನಿಮ್ಮ ಶತ್ರು ಎಲ್ಲಿ ಓಡಾಡ್ತಿರ್ತಾನೆ, ಆಮೇಲೆ ಅವ್ರ ಹೆಸರು ಬರಿಬೇಕು, ಬಟ್ಟೆ ಗಂಟೆ ಹೆಸರು ಮೇಲೆ ಬರಿಬೇಕು, ಅದಕ್ಕೆಲ್ಲ ಕುಂಕುಮ ಎಲ್ಲ ಹಾಕಬೇಕು. ಮತ್ತು ಇನ್ನೊಂದು ಏನಪ್ಪ ಒಂದು ಅಂದರೆ, ಆ ಒಂದು ಶತ್ರು ನಿಮ್ಗೆ ಯಾರಿದ್ದಾರೆ ಅಥವಾ ವೈರಿ ಯಾರಿದ್ದಾರೆ ಅವರ ತಾಯಿ ಹೆಸರನ್ನ ನೀವು ಹೇಳ್ಕೋಬೇಕು. ಆ ತಾಯಿ ಹೆಸರನ್ನ ಹೇಳ್ಕೋಬೇಕಾದ್ರೆ ಯಾಕೆಂದರೆ ಮನಸ್ಸಲ್ಲಿ ಆ ರೀತಿ ಹೇಳ್ಕೊಂಡು ಇಂಥವನು ನಮಗೆ ವಶ ಆಗಬೇಕು, ಇಂಥವನು ಶತ್ರು ಇರೋರು ನನಗೆ ಮಿತ್ರ ಆಗಬೇಕು ಅಥವಾ ಗೆಳೆಯ ಆಗಬೇಕು, ಗೆಳತಿ ಆಗಬೇಕು, ಆ ರೀತಿ ಹೇಳ್ಕೊಂಡು ಮನದಲ್ಲಿ ಹೇಳ್ಕೋಬೇಕು. ಮನಸ್ಸಲ್ಲಿ ಹೇಳ್ಕೊಂಡು ಈ ಮಂತ್ರನ ಉಚ್ಚಾರಣೆ ಮಾಡಬೇಕು.
ಉಚ್ಚಾರಣೆ ಮಾಡಿದಾಗ ಅದೇನಾಗುತ್ತೆ, ನಿಮಗೆ ಸರಿಯಾದ ಒಂದು ಕೆಲಸ ಅಂತ ಮಾಡುತ್ತೆ. ಆವಾಗ ಆ ವೈರಿ ಎಷ್ಟೇ ಒಂದು ಸ್ಟ್ರಾಂಗ್ ಆಗಿದ್ದರು ಅಥವಾ ಪ್ರಬಲನಾಗಿದ್ದರೂ ಕೂಡ ನಿಮಗೆ ಏನಾಗುತ್ತೆ, ಅವನು ನಿಮ್ಮ ಬಳಿ ಬರ್ತಾನೆ. ನೀವು ಯಾವುದೇ ಒಂದು ಇದಿದ್ರೂ ನಿಮ್ಮ ಬಳಿ ಬಂದು ಕ್ಷಮಾಪಣೆ ಅಂತ ಕೇಳ್ತಾನೋ, ಅಥವಾ ಅವನು ಆ ರೀತಿ ನಾನು ನಿಮ್ಮ ಶತ್ರು ಅಲ್ವೇ ಅಲ್ಲ, ಚೆನ್ನಾಗೇ ಇದ್ದೆ ಅನ್ನೋ ರೀತಿಲೇ ಒಂದು ಬಿಹೇವ್ ಮಾಡ್ತಾನೋ, ಅಂದರೆ ಅವನ ಒಂದು ವ್ಯವಹಾರ ಹಾಗಿರುತ್ತೋ ಆ ರೀತಿ ಅವನಿಗೆ ಗೊತ್ತೇ ಇಲ್ದಿರ ನಿಮ್ಮ ಹತ್ರ ಒಳ್ಳೆ ರೀತಿಲಿ ಒಳ್ಳೆಯ ಸ್ನೇಹಿತನಾಗಿ ನಿಮಗೆ ಜೀವನ ಪೂರ್ತಿ ಇರ್ತಾನೆ. ಆದರೆ ಇದನ್ನೆಲ್ಲ ಒಳ್ಳೆಯ ಇದಕ್ಕೆ ಮಾಡ್ಕೋಬೇಕು. ಏನಾದ್ರು ಸಿಕ್ಕಾಬಟ್ಟೆ ಅವರು ಶತ್ರುಗಳು ಆಗಿದ್ದಾರೆ ಅನ್ನೋದಿದ್ದರೆ ಮಾತ್ರ ಇಂಥದ್ದು ಮಾಡ್ಕೋಬೇಕು. ಅದು ಬಿಟ್ಟು ಬೇರೆ ಏನೋ ಒಂದು ರೀತಿಗೆ ನೀವು ಅವ್ರನ್ನ ವಶ ಮಾಡ್ಕೊಳ್ತೀನಿ ಅಂದರೆ ತಪ್ಪಾಗುತ್ತೆ. ಮತ್ತು ಇದನ್ನೇ ಇಂಪಾರ್ಟೆಂಟಾಗಿ ಆ ನಿಮ್ಮ ಶತ್ರು ಅಥವಾ ವೈರಿ ಯಾರು ಅವರ ತಾಯಿ ಹೆಸರು ಅಂತೂ ಹೇಳ್ಕೊಂಡು ಆಮೇಲೆ ಆ ಶತ್ರು ಹೆಸರನ್ನ ಹೇಳ್ಕೊಂಡು ಇಂಥವರು ನನಗೆ ವಶ ಆಗಬೇಕು, ಇಂಥವರು ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ರೀತಿ ಹೇಳ್ಕೋಬೇಕು. ಇದನ್ನು ಏನೂ ಇಲ್ಲ, ಇದನ್ನು ಒಂದು ಹೇಳ್ಕೊಂಡು ನೀವು ಬರ್ಕೊಂಡು ಇದನ್ನು ಸಿದ್ಧಿ ಮಾಡ್ಕೊಳ್ಳೋದು ಅಷ್ಟೇ, ಬೇರೆ ಏನೂ ಇಲ್ಲ. ಸಿದ್ಧಿ ಮಾಡಿಕೊಂಡು ಇದನ್ನ ರೆಡಿ ಮಾಡ್ಬೇಕಾದ್ರೆ ಅಂದರೆ ಈ ಮಣ್ಣಾಗಲಿ, ಅವನ ಕಾಲಿನ ಮಣ್ಣಾಗಲಿ ಅಥವಾ ಒಂದು ಬಟ್ಟೆ ಆಗಲಿ ಸಿಕ್ಕರೆ ಈ ಮಂತ್ರ ಮತ್ತೊಮ್ಮೆ ಹೇಳ್ಕೊಂಡು ಗಂಟು ಕಟ್ಬಿಟ್ಟು ಇದನ್ನು ಅವನು ಓಡಾಡುವಂಥ ಸ್ಥಳದಲ್ಲಿ ಇದನ್ನು ಒಂದು ಗುಂಡಿ ತೋಡ್ಬಿಟ್ಟು ನೀವು ಅದರೊಳಗೆ ಮುಚ್ಚಿಬಿಡಬೇಕು. ಮುಚ್ಚಿಬಿಟ್ಟು ಅಂದರೆ ಓಡಾಡೋ ಸ್ಥಳದಲ್ಲಿ ಇಡಬೇಕು. ನೀವೆಲ್ಲೋ ಇಟ್ಟು ಎಲ್ಲೋ ಇದು ಅಂದರೆ ಕೆಲಸ ಆಗಲ್ಲ. ಆ ಮನುಷ್ಯ ಯಾರು ಇರ್ತಾರೋ ಅವರು ನಿಮ್ಮ ಶತ್ರುಗಳು ಅಥವಾ ವೈರಿಗಳು ಅಂತ ಹೇಳಿ ಅವರು ಓಡಾಡಬೇಕು. ಅದ್ರ ಮೇಲೆ ತುಳ್ಕೊಂಡು ಓಡಾಡ್ದಾಗಲೇ ಮಾತ್ರ ಇದು ಕೆಲಸ ಆಗುತ್ತೆ. ಅವರು ಎಲ್ಲೋ ಇಟ್ಟಿರ್ತಾರೆ, ನೀವೆಲ್ಲೋ ಇಟ್ಟಿರ್ತಾರೆ, ಅವರೆಲ್ಲೋ ಓಡಾಡ್ತಾರೆ ಅಂದರೆ ಯಾವುದೇ ರೀತಿ ಕೆಲಸ ಆಗಲ್ಲ. ಅವರು ಸರಿಯಾದ ಸ್ಥಳದಲ್ಲಿ ನೀವಿಟ್ಟಂಥ ಸ್ಥಳದಲ್ಲೇ ಓಡಾಡಬೇಕು. ಇಲ್ಲಾಂದರೆ ಅವರು ಓಡಾಡೋ ಅಂಥ ಸ್ಥಳ ಸರಿಯಾಗಿ ಗುರುತು ಮಾಡ್ಕೊಂಡು ನೀವು ಅಲ್ಲಿ ಇಡಬೇಕು. ಅದನ್ನು ಇಟ್ಟು ಅವರು ಅದ್ರ ಮೇಲೆ ಓಡಾಡಿದಾಗ ಅವರು ನಿಮಗೆ ಶತ್ರು ಹೋಗಿ ಮಿತ್ರರು ಆಗ್ತಾರೆ. ಒಳ್ಳೆ ಒಂದು ಸ್ನೇಹಿತರು ಅಥವಾ ಮಿತ್ರರು ಕೂಡ ಆಗ್ಬೋದು. ಇದನ್ನು ಆ ಗಂಟನ್ನು ಅದರೊಳಗೆ ಇಟ್ಬಿಟ್ಟು ತಿರುಗಿ ನೋಡಿದಾಗ ಬಂದುಬಿಡಬೇಕು. ನಂತರ ಇವರು ಒಂದು ತಾಯಿ ಹೆಸರೆಲ್ಲ ಹೇಳ್ಕೊಂಡು ಹೇಳಿದ್ದೀನಿ, ಆ ರೀತಿಯಾಗಿ ಮಾಡ್ಕೊಳ್ಳಿ. ಆದರೆ ಯಾವುದೇ ಒಂದು ತಪ್ಪು ದಾರಿಗೆ, ತಪ್ಪಾನ ಒಂದು ಕೆಲಸಕ್ಕೆ ಅದನ್ನು ಪ್ರಯೋಗ ಮಾಡಬೇಡಿ. ಇಷ್ಟೇ ಇದ್ರದ್ದು ಕೆಲಸ. ಇಷ್ಟು ಮಾಡಿ ನೀವು ನಿಮ್ಮ ಕೆಲಸನ ಸಿದ್ಧಿ ಮಾಡ್ಕೊಳ್ಳಿ. ಯಾಕಂದರೆ ಸಾಕಷ್ಟು ಕೇಳ್ತಾ ಇರ್ತೀರ, ಶತ್ರುಗಳು ನಮಗೆ ಭಾಳ ಇದಾರಮ್ಮ, ಮನೆ ಮುಂದೆ ಅದು ತಂದಾಕ್ತಾರೆ, ಕಾಯಿ ತಂದಾಕ್ತಾರೆ, ನಿಂಬೆಹಣ್ಣು ತಂದಾಕ್ತಾರೆ ಅಂತಂದ್ಬಿಟ್ಟು ಮೊನ್ನೆ ಒಬ್ಬರು ಹೇಳಿದರು, ಒಬ್ಬರು ಹೆಣ್ಮಗಳು ಮೈಸೂರಿಂದ, ಕೋಳಿ ತಲೆ ಮಾತ್ರ ಬಾಗ್ಲಲ್ಲಿ ಬಿದ್ದಿತ್ತು. ಆಮೇಲೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ಅಕ್ಷತೆ ಕಾಳುಗಳೆಲ್ಲ ಹಾಕಿದ್ರು.
ಅಂತನ್ಬಿಟ್ಟು. ಅದು ಕೆಲವೊಂದು ಎದುರ್ಸೋಕ್ಕೂ ಮಾಡ್ತಾರೆ ನಿಮ್ಗೆ, ಯಾಕೆಂದರೆ ಈ ಥರ ಹೆದರ್ಸಿ ಹೆದರ್ಸಿ ಇಡೋಣ ಅಂತನ್ಬಿಟ್ಟು. ಯಾಕೆಂದರೆ ಹಣ ಖರ್ಚು ಮಾಡಿ ನಿಮ್ಮಿಂದ ಅವ್ರಿಗೆ ಲಾಭ ಇದ್ದರೆ ಅಥವಾ ನಿಮ್ಮಿಂದ ಏನೋ ತೊಂದರೆ ಆಗಿದ್ದರೆ ಅವ್ರು ಮಾಡಿಸ್ತಾರೆ ಅಷ್ಟೇ. ಇದು ಕೆಲವೊಬ್ರು ಏನು ಮಾಡ್ತಾರೆ, ಬೇಕು ಬೇಕು ಅಂತ ಕಟ್ ಮಾಡಿಬಿಡೋದು, ಮನೆ ಬಾಗ್ಲಲ್ಲಿ ಹಾಕೋದು, ಭಸ್ಮಗಳು ಚೆಲ್ಲೋದು, ಕುಂಕುಮಗಳು ಇದೆಲ್ಲ ಮಾಡ್ತಾರೆ. ಅದನ್ನೆಲ್ಲ ನೋಡಿ ನೀವು ಹೆದ್ರಕ್ಕೆ ಹೋಗ್ಬಾರ್ದು. ನಿಮಗೆ ಅದರಿಂದ ಏನೋ ತೊಂದರೆ ಆಗಿದ್ದರೆ ಮಾತ್ರ ಇದನ್ನು ನೀವು ತಿಳ್ಕೊಬೇಕಷ್ಟೇ. ಸುಮ್ಮನೆ ಸುಮ್ಮನೆ ಏನೋ ಒಂದು ಹಾಕಿದ ತಕ್ಷಣ ಹೆದ್ರ್ಕೊಳಕ್ಕೆ ಹೋಗ್ಬಾರ್ದು. ಅದು ಹಾಕಿರೋದು ನಿಜನಾ ಅಥವಾ ನಮ್ಗೆ ಅದರಿಂದ ತೊಂದರೆ ಆಗ್ತಾ ಇದೆಯಾ ಅನ್ನೋದು ನೀವು ತಿಳ್ಕೊಬೇಕು ವೀಕ್ಷಕರೇ. ಅದು ನೋಡಿಕೊಂಡು ಸರಿಯಾದ ಒಂದು ಸ್ಥಿತಿಗತಿ ಅದರೊಳಗೆ ತೊಂದರೆ ಆಗಿರೋದು ಉಂಟಾ ಇಲ್ವಾ, ಸುಮ್ಮನೆ ಯಾರೋ ಎದುರಿಸಲಿಕ್ಕೆ ಹಾಕಿ ನಾವು ಯಾಕೆ ಹೆದರ್ಕೋಬೇಕು? ನೀವು ತೊಂದರೆ ಏನು ಮಾಡಿಲ್ಲ, ನಿಮ್ಮಿಂದ ಅವ್ರಿಗೇನು ತೊಂದರೆ ಆಗಲಿ, ನೀವು ಯಾಕೆ ಹೆದರ್ಕೊಳ್ತೀರಾ? ಅದೇ ರೀತಿ ಹೆದ್ರಕೋಡು, ಅದು ಸುಮ್ಮನೆ ಬಿಸಾಕಿ ಅದನ್ನು ಅಷ್ಟೇ. ಒಟ್ಟಲ್ಲಿ ನಿಮಗೆ ಆ ಥರ ಭಯ ಇದ್ದರೆ ಪರ್ಕೆಯಲ್ಲಿ ತಳ್ಳಿಬಿಡಿ ಅದನ್ನು ಅಷ್ಟೇ. ಅದೇ ಬಿಟ್ಟು ಹೆದರ್ಕೊಂಡು ಇದು ಮಾಡೋಕ್ಕೆ ಹೋಗ್ಬಿಡಿ. ಅಥವಾ ನಿಮಗೆ ನಿಜವಾಗಿದ್ದರೂ ಈ ರೀತಿಯ ತೊಂದರೆ ಮಾಡಿದರೆ ಮಾತ್ರ ಈ ರೀತಿ ಮಾಡಿ ಅಂತ ಹೇಳ್ತೀನಿ. ಈ ರೀತಿ ಮಾಡಿಕೊಂಡು ನಿಮ್ಮ ಕೆಲಸಗಳನ್ನ ಶತ್ರು ಇರೋರನ್ನ ಮಿತ್ರರ ಹಾಗೆ ಮಾಡಿಕೊಂಡು ಒಳ್ಳೆ ಸ್ನೇಹಿತರಾಗಿ ಮಾಡಿಕೊಂಡು ಒಳ್ಳೆ ಜೀವನ ಮಾಡಿ ಅಂತ ಹೇಳ್ತೀನಿ ನಾನು ವೀಕ್ಷಕರೇ. ಇದು ಒಂದು ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು. ಇನ್ನೂ ನಾನು ಸಾಕಷ್ಟು ಮೆಂಬರ್ಶಿಪ್ ತೊಗೊಳ್ತೀನಿ ಕೆಲವೊಂದು, ಏಕೆಂದರೆ ಅದು ಮೆಂಬರ್ಶಿಪ್ ತೊಗೊಂಡವ್ರಿಗೆ ಮಾತ್ರ ಓಪನ್ ಆಗುತ್ತೆ, ಬೇರೆಯವ್ರಿಗೆ ಅದು ಓಪನ್ ಆಗಲ್ಲ. ಯಾಕೆ ದೊಡ್ಡ ದೊಡ್ಡ ಮಂತ್ರಗಳಿದೆ, ದೇವ್ರಿಗೆ ಹಾಕೋ ಚಕ್ರಗಳಿದ್ದಾವೆ, ಗಣೇಶ ಚಕ್ರ, ಚೌಡಿ ಚಕ್ರ, ಮಾತಂಗಿ ಚಕ್ರ, ಇವೆಲ್ಲ ಸಾಕಷ್ಟು ಬರ್ತವೆ. ಅವೆಲ್ಲ ಒಂದು ಆ ಚಕ್ರಗಳನ್ನ ನಿಮ್ಮ ನೋಡಿದಾಗ ನಿಮಗೆ ಅದು ಗೊತ್ತಾಗುತ್ತೆ ಯಾವ್ಯಾವ ಥರ ಬರುತ್ತೆ ಏನು ಅಂತಂದ್ಬಿಟ್ಟು. ಅಂಥದ್ದನ್ನ ನೀವು, ಯಾಕೆಂದರೆ ಅದು ಗೊತ್ತಿಲ್ದಿರೋಗೆಲ್ಲ ಅದು ಕೊಟ್ಟಾಗ ಅದು ವಿಪರೀತಕ್ಕೆ ಹೋಗುತ್ತೆ. ಹಾಗಾಗಿ ನಾನು ಅದನ್ನು ಇಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಕೆಲವ್ರಿಗೆ ಅದು ಬೇಕು ಅನ್ನೋರಿಗೆ ಮಾತ್ರ ಇದನ್ನು ನೀವು ಮೆಂಬರ್ಶಿಪ್ ತೊಗೊಂಡು ಅದನ್ನು ಪಡ್ಕೋಬೋದು ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕರೇ.